ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿಯ ಶುಭೋದಯಗಳು. ಸ್ನೇಹಿತರೆ, ಭಾನುವಾರದ ದಿನ ದ್ವಾದಶ ರಾಶಿಗಳ ದಿನದ ಭವಿಷ್ಯವನ್ನ ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಈ ದಿನದ ಪಂಚಾಂಗವನ್ನ ಪಠಣೆ ಮಾಡೋಣ. ಇವತ್ತಿನ ದಿನ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೃಗಶೀರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ರಾಹುಕಾಲ ಸಾಯಂಕಾಲ ಐದು ಗಂಟೆ ಆರು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದಿಂದ ಎರಡು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮೂರು ಗಂಟೆ ಮೂವತ್ತಾರು ನಿಮಿಷ ಮಧ್ಯಾಹ್ನದಿಂದ ಸಂಜೆ ಐದು ಗಂಟೆ ಆರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಈ ಸಮಯದಲ್ಲಿ ಆದಷ್ಟು ಶುಭ ಕಾರ್ಯಗಳನ್ನು ತಪ್ಪಿಸ್ತಕ್ಕಂಥದ್ದು ಮಾಡಿ. ಸಾಯಂಕಾಲ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ನಲವತ್ತೆರಡು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಅಂತ ನೋಡ್ತೀವಿ, ಇದು ಕೂಡ ಅಷ್ಟು ಶುಭ ಸಮಯವಲ್ಲ. ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನೇಳು ನಿಮಿಷ ಉತ್ತಮ ಸಮಯವಲ್ಲ. ಮೃಗಶೀರ ನಕ್ಷತ್ರ ಆದ್ರೆ ಕುಜನ ನಕ್ಷತ್ರ. ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಶನಿ ಒಟ್ಟಿಗೆ ಶುಕ್ರನೊಟ್ಟಿಗೆ ಸ್ಥಿತವಾಗಿದ್ದಾನೆ. ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತ. ಇವತ್ತಿನ ದಿನದ ಭವಿಷ್ಯ ಹೇಗಿರುತ್ತೆ ದ್ವಾದಶ ರಾಶಿಗಳದ್ದು? ಮೊದಲು ಮೇಷರಾಶಿಯ ಫಲಾನುಫಲಗಳನ್ನ ನೋಡೋಣ. ಮೇಷರಾಶಿಯ ಇವತ್ತಿನ ದಿನದ ಫಲ. ಇವತ್ತು ಸಾಧ್ಯವಾದಷ್ಟು ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನ ಸಿಗ್ತಕ್ಕಂಥ ದಿನ. ನಿಮ್ಮ ಅಣ್ಣ ತಮ್ಮಂದರಲ್ಲಿ ಏನಾದ್ರೂ ವೈಮನಸ್ಸುಗಳಿತ್ತ ಇವತ್ತು ಸಂಧಾನದ ಮೂಲಕ ಬಗೆಹರಿಸ್ಕೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ಆದಷ್ಟು ಕೂಡ ಎನರ್ಜೆಟಿಕ್ ಇರ್ತಕ್ಕಂಥ ದಿನ. ಯಾವ ಕೆಲಸದಲ್ಲೂ ಕೂಡ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ ಇವತ್ತಿನ ದಿನದಲ್ಲಿ. ಹಾಗೆ ವಿಶೇಷವಾಗಿ ಇವತ್ತಿನ ದಿನ ನೀವು ಪ್ರಯಾಣ, ಸಣ್ಣ ಸಣ್ಣ ಪ್ರಯಾಣಗಳನ್ನ ಮಾಡಬಹುದು. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನ ಬಳಸ್ಕೊಳ್ತಕ್ಕಂಥದ್ದು ಮಾಡಬಹುದು. ಆದ್ರೆ ರಾಯರ ನಾಮಸ್ಮರಣೆಯನ್ನ ಮಾಡ್ಕೊಳ್ಳಿ. ಖಂಡಿತವಾಗಿ ಇವತ್ತಿನ ದಿನ ಅತ್ಯಂತ ಶುಭದ ದಿನ, ಎಲ್ಲಾ ಕಾರ್ಯಗಳಲ್ಲೂ ಜಯವನ್ನ ಸಿದ್ಧಿಸ್ತಕ್ಕಂಥದ್ದು. ಹಾಗೆ ವೃಷಭ ರಾಶಿಯ ಫಲಾನುಫಲಗಳನ್ನ ನೋಡೋದ್ರಿಂದ ವೃಷಭ ರಾಶಿಯ ಫಲ ಸ್ವಲ್ಪ ಅಹಮ್ಮಿಂದ ಸ್ವಲ್ಪ ಕುಟುಂಬದಲ್ಲಿ ವೈಮನಸ್ಸುಗಳನ್ನ ತಂದ್ಕೊಡ್ತಕ್ಕಂಥ ದಿನ. ಆದರೆ ವ್ಯಾಪಾರ ವಹಿವಾಟುಗಳನ್ನ ಖಂಡಿತ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಯಥೇಚ್ಛವಾಗಿ ಹಣ ಬರ್ತಕ್ಕಂಥದ್ದು ಕೂಡ ಇವತ್ತಿನ ದಿನ ನಾವು ನೋಡ್ಬೋದು. ಆದ್ರೆ ಸ್ವಲ್ಪ ಸಾಂಸಾರಿಕ ಜೀವನ ಎಚ್ಚರಿಕೆ. ಅವ್ರು ಒಟ್ಟಾರೆಯಾಗಿ ಕುಟುಂಬ, ನಾವು ಎರಡರ ಸ್ಥಾನ ಚಂದ್ರ ಅನ್ನ ನೋಡ್ತೀವಿ, ಹತ್ತರ ಸ್ಥಾನ ಶುಕ್ರ ಹಾಗೆ ಕುಜನೊಟ್ಟಿಗೆ ಇವೆಲ್ಲ ಏನ್ ಮಾಡುತ್ತೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಮನೆಯವರೊಟ್ಟಿಗಿನ ಬಾಂಧವ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಬಿರುಕು ಮೂಡಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದೇ ರೀತಿ ಈ ವೃಷಭ ರಾಶಿಯವರು ಸಾಧ್ಯವಾದಷ್ಟು ಕೂಡ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ ನಿಮ್ಗೆ ಹೇಳಕ್ ಬಂದ್ರೆ ಹನುಮಾನ್ ಚಾಲೀಸವನ್ನ ಪಠಣೆ ಮಾಡಿ, ಖಂಡಿತ ಶುಭ ಆಗ್ತಕ್ಕಂಥ ಸಾಧ್ಯತೆ ತುಂಬಾ ಜಾಸ್ತಿ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಇವತ್ತಿನ ದಿನ ಮಿಥುನ ರಾಶಿಯವರಿಗೆ ಸ್ವಲ್ಪ ನಿಮ್ಮ ಪ್ರಯತ್ನ ಸ್ವಪ್ರಯತ್ನದಿಂದ ಹೊಸ ಕಾರ್ಯಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಇವತ್ತಿನ ದಿನ ಇರುತ್ತೆ. ಏನೋ ಹೊಸ ಐಡಿಯಾ, ಆ ಐಡಿಯಾದಿಂದ ಖಂಡಿತ ಇವತ್ತಿನ ದಿನದ ಕೆಲಸ ಸುಗಮವಾಗಿ ಸಾಕ್ತಕ್ಕಂಥದ್ದು, ಬೇರೆಯವರೊಟ್ಟಿಗೆ ಬಾಂಧವ್ಯವನ್ನ ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಒಳ್ಳೆಯ ಒಂದು ಸಂಬಂಧವನ್ನ ಬೆಳೆಸ್ಕೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ಖಂಡಿತ ಒಳ್ಳೆಯ ಶುಭ ದಿನ ನಿಮಗೂ ಕೂಡ ಮಿಥುನ ರಾಶಿಯವ್ರಿಗಿದೆ. ಈ ಕಾಲವನ್ನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಕಟಕ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಹಣಕಾಸಿನ ವಿಚಾರ ಸ್ವಲ್ಪ ವೈಮನಸ್ಸುಗಳು ಬರ್ತಕ್ಕಂಥದ್ದು ನಾವು ನೋಡ್ಬೋದು. ಯಾವುದೇ ಕಾರಣಕ್ಕೂ ಸ್ವಲ್ಪ ನೀವು ಪ್ರಯಾಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಯಾರೊಟ್ಟಿಗೂ ಮನಸ್ತಾಪಗಳನ್ನ ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆದ್ರೆ ಹಣದ ವಿಚಾರ ನಾವು ನೋಡೋದಾದ್ರೆ ಯಾವ್ದಾದ್ರೂ ಒಂದು ಕಡೆಯಿಂದ ಯಾವ್ದೋ ತುಂಬಾ ಡಿಲೇ ಇತ್ತು, ಹಣ ಬರ್ತಾ ಇರ್ಲಿಲ್ಲ, ಈ ಒಂದು ದಿನದ ನಾವು ಕಾರಕತ್ವವನ್ನ ನೋಡಿದಾಗ ಇವತ್ತಿನ ದಿನ ಆ ಒಂದು ಸಂದರ್ಭಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣ ಫಲ ಇರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡ್ಕೊಳ್ಳಿ. ಶಿವ ಶಿವ ಸುಬ್ರಹ್ಮಣ್ಯ, ಹರ ಹರ ಸುಬ್ರಹ್ಮಣ್ಯ ಅಂತಕ್ಕಂಥ ಮಂತ್ರಗಳನ್ನ ಇಡೀ ದಿನ ನಿಮ್ಗೆ ಕೈಲಾದಷ್ಟು ಸಹ, ಅಂದ್ರೆ ಎಷ್ಟು ಸಹ ಎಷ್ಟು ಜಪ ಮಾಡ್ಲಿಕ್ಕೆ ಆಗ್ತದೋ ಅಷ್ಟು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಇವತ್ತಿನ ದಿನ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಖಂಡಿತ ಇವತ್ತು ವ್ಯಾಪಾರದಲ್ಲಿ ಖಂಡಿತ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನ ನೋಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಇನ್ನು ಸಾರ್ವಜನಿಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಆ ಸಾರ್ವಜನಿಕರೊಟ್ಟಿಗೆ ಯಾವುದೇ ಮನಸ್ತಾಪಗಳನ್ನ ಮಾಡ್ಕೊಳ್ದಲ್ಲಿರ್ತಕ್ಕಂಥದ್ದು. ಅಂದ್ರೆ ನೀವು ಗುಂಪಲ್ಲಿ ಸ್ವಲ್ಪ ನಿಮ್ಮ ಒಟ್ಟಿಗೆ ಯಾರೋ ಏನೋ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಮ ಮನಸ್ಸಿನ ಭಾವನೆಗಳಿಂದ ಸ್ವಲ್ಪ ಮಟ್ಟಿಗೆ ಆ ವಾತಾವರಣವನ್ನ ಕದರ್ಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಎಲ್ಲ ಮಿಕ್ಕ ವಿಚಾರ ಖಂಡಿತ ಚೆನ್ನಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ವಾಹನ ಖರೀದಿ ಯೋಗ ಇರ್ತಕ್ಕಂಥದ್ದು ಸಹಿತ ಇರುತ್ತೆ. ಎಲ್ಲದ ವ್ಯಾಪಾರದಲ್ಲಿ ಲಾಭ ಬರ್ತಕ್ಕಂಥದ್ದು, ಎಲ್ಲಾ ಕಡೆಯಿಂದ ಶುಭವನ್ನ ನೋಡ್ತಕ್ಕಂಥದ್ದು ಇರುತ್ತೆ. ಆದ್ರೆ ಈ ಒಂದು ವಿಚಾರದಲ್ಲಿ ಬಹಳ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಸಾಧ್ಯವಾದಷ್ಟು ಶಿವನನ್ನ ಪ್ರಾರ್ಥನೆ ಮಾಡೋದ್ರಿಂದ ನೀವು ಖಂಡಿತ ಈ ಒಂದು ಆ ದುಸ್ಥಿತಿ ಬರ್ತಕ್ಕಂಥದ್ದು ಕಡಿಮೆ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿನ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಆರೋಗ್ಯ ಇದ್ದಕ್ಕಿದ್ದಾಗೆ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ಬರುತ್ತೆ. ಅಥವಾ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ರಕ್ತ ಸಂಬಂಧಿ ಕಾಯಿಲೆಗಳು ಏನಾದ್ರೂ ಇದ್ದಲ್ಲಿ ಅದರ ವಿಚಾರವಾಗಿ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದ್ರೆ ಮಿಕ್ಕ ವಿಚಾರ, ಕೆಲಸದ ವಿಚಾರವಾಗಿ ಖಂಡಿತ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ನಾವು ನೋಡ್ಬೋದು. ಸ್ವಲ್ಪ ಕೆಲಸದಲ್ಲಿ ಬಡ್ತಿಯ ವಿಚಾರವಾಗಿ ಈ ಒಂದು ಮಾತುಕತೆ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿ ಮಾಡ್ಕೊಳ್ಳೋರ್ಗೆ ಖಂಡಿತ ವಾದ ಅತ್ಯಂತ ಶುಭದ ಕಾಲ ಕೂಡ ಬರ್ತಾ ಇದೆ. ತಾವು ಈ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರು ಈ ಪ್ರಯತ್ನವನ್ನ ಮಾಡ್ಬೋದು. ಆದ್ರೆ ಈ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ವೈಮನಸ್ಸುಗಳು, ಯಾರೊಟ್ಟಿಗೂ ವೈಮನಸ್ಸುಗಳು ಮಾಡ್ಕೊಳ್ತಕ್ಕಂಥದ್ದು ಕೂಡ ಕಡಿಮೆ ಮಾಡ್ಕೊಳ್ಳಿ. ಸುಮ್ಮನೆ ವಾದ ವಿವಾದಕ್ಕೆ ಇಳಿತಕ್ಕಂಥದ್ದು ಅಷ್ಟು ಉತ್ತಮದ ಕಾಲವಲ್ಲ. ಆದಷ್ಟು ನೀವು ಗಣಪತಿಯನ್ನ ಪ್ರಾರ್ಥನೆಯನ್ನ ಮಾಡೋದ್ರಿಂದ ಶುಭ ಸಮಯ ಬರುತ್ತೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಇವತ್ತಿನ ದಿನ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ, ಸ್ಪೋರ್ಟಿವ್ ಮೈಂಡ್, ಏನಾದ್ರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ತುಂಬಾ ಚೆನ್ನಾಗಿರ್ತದೆ. ಶುಕ್ರನೊಟ್ಟಿಗೆ ಕುಜ ಖಂಡಿತ ಅತ್ಯಂತ ಶುಭ, ಆದ್ರೂ ಅತ್ಯಂತ ಒಂದು ಅಭಿವೃದ್ಧಿಗೆ ಸಾಂಕೇತಿಕವಾಗಿರ್ತಕ್ಕಂಥ ದಿನ ಆಗುತ್ತೆ. ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಹೊಸ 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 ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಏನಾದ್ರೂ ಹಳೇದಾಗಿ ನಿಂತಿದ್ದ ಯಾವ್ದಾದ್ರು ಒಂದು ಕಾರ್ಯಗಳು ಇವತ್ತಿನ ದಿನ ಆ ಅದ್ಭುತವಾದಂತ ಒಂದು ಟರ್ನ್ ಪಡ್ಕೊಂಡು ಅದು ಎಕ್ಸಿಕ್ಯೂಟ್ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ಖಂಡಿತ ಇವತ್ತು ಶುಭ ದಿನದ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣ ಕೂಡ ಬೆಳೆಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸದ ನಿಮಿತ್ತ ಪ್ರಯಾಣ, ಅದರದ್ದು ಶುಭ ದಿನ ಇರ್ತಕ್ಕಂಥದ್ದು. ಗುರುವಿನ ಆಶೀರ್ವಾದ ನಿಮಗೆ ಸಿಕ್ಕಿದೆ. ಖಂಡಿತ ತುಲಾರಾಶಿಯವರಿಗೆ ಅತ್ಯಂತ ಶುಭದ ಕಾಲ ಅಂತ ಹೇಳ್ಬೋದು. ಹಾಗೆ vrischika rashi ಯ ಫಲಾಫಲ ಹೇಗಿರುತ್ತೆ? vrischika rashi ಯವರಿಗೆ ಖಂಡಿತ ತಾಯಿಯ ಆರೋಗ್ಯದ ಒಂದು ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಇವತ್ತಿನ ದಿನ vrischika rashi ಯವರ ಒಂದು ಫಲಾನುಫಲಗಳನ್ನ ನೋಡೋದಾದ್ರೆ ಸೈಟ್ ಖರೀದಿ ಯೋಗ ಖಂಡಿತ ಬಹಳ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥದ್ದು. ಏನಾದ್ರೂ ಪ್ಲಾನ್ ಮಾಡಿದ್ರಿ ಖಂಡಿತವಾಗಿ ಅತ್ಯಂತ ಶುಭದ ದಿನ, ಸೈಟ್ ಖರೀದಿ ಮಾಡ್ತಕ್ಕಂಥ ಆಲೋಚನೆ ಬರ್ತದೆ. ಜೊತೆಗೆ ಈ ಫಾರ್ಮಿಂಗ್ ಫೀಲ್ಡ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಕೂಡ ಸಹಿತವಾಗಿ ಆಗ್ಬಿಡುತ್ತೆ. ಅತ್ಯಂತ ಶುಭದ ದಿನ, ಎಲ್ಲಾ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು vrischika rashi ಯವ್ರಿಗೂ ನಾವು ನೋಡ್ಬೋದು. ವಿಶೇಷವಾಗಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಳ್ಳೆದಿದೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವ್ರಿಗೆ ಇವತ್ತಿನ ದಿನ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ದಿನ. ಹಾಗೆ ಸಣ್ಣ ಪ್ರಯಾಣವನ್ನ ಬೆಳೆಸ್ತೀರಿ, ಜೊತೆಗೆ ನೆರೆಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನ ಬೆಳೆಸ್ಕೊಳ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಅಣ್ಣ ತಮ್ಮಂದರಲ್ಲಿ ಏನಾದರೂ ಸಹೋದರತ್ವದಲ್ಲಿ ವೈಮನಸ್ಸುಗಳಿತ್ತ ಇವತ್ತಿನ ದಿನ ಒಂದು ಶುಭ ಅಂದ್ರೆ ಸಂಧಾನದ ಮೂಲಕ ನಿಮ್ಮ ಏನಾದ್ರೂ ಈ ಸಮಸ್ಯೆಗಳಿಗೆ ಒಂದು ತಿಲಾಂಜಲಿಯನ್ನು ಇಡ್ತಕ್ಕಂಥ ದಿನ ಕೂಡ ಆಗ್ತದೆ. ಸಂಧಾನದ ಮೂಲಕ ಈ ತರದ ಸುಮ ಸಮಸ್ಯೆ ಇತ್ತು, ಜಮೀನಿನ ವಿಚಾರ ಇತ್ತು, ಸಂಧಾನದ ಮೂಲಕ ಇವತ್ತಿನ ದಿನ ಬಗೆಹರಿತಕ್ಕಂಥದ್ದು ನಾವು ನೋಡ್ಬೋದು. makara rashi ಯ ಫಲ ಇವತ್ತಿನ ದಿನ ಅದ್ಭುತವಾಗಿರ್ತಕ್ಕಂಥ ಧನಲಾಭದ ದಿನ. ನೀವು ಎಷ್ಟು ಪ್ರಯತ್ನವನ್ನ ಮಾಡ್ತೀರಿ, ಎಷ್ಟು ಕೆಲಸವನ್ನ ಮಾಡ್ತೀರಿ, ಹೊಸ ಹೊಸ ಕೆಲಸಗಳನ್ನ ಅವಕಾಶಗಳು ಬರ್ತಕ್ಕಂಥ ದಿನ ಕೂಡ ಆಗ್ತದೆ. ಇವತ್ತಿನ ದಿನ ಕೂಡ ಶುಭ ದಿನ ಆಗ್ತಕ್ಕಂಥದ್ದು ಅತ್ಯದ್ಭುತವಾಗಿರ್ತಕ್ಕಂಥ. ಯಾಕೆಂದ್ರೆ ಕುಜನು ಕೂಡ ಶುಕ್ರನೊಟ್ಟಿಗೆ ಇದ್ದಾನೆ. ಇವೆಲ್ಲ ವಿಚಾರಗಳನ್ನ ನಾವು ಗಣನೆಗೆ ತಗೊಂಡಾಗ ಮಕರ ರಾಶಿಯವರೆಗೂ ಕೂಡ ಅತ್ಯಂತ ಶುಭದ ದಿನ ಕೂಡ ಆಗ್ತದೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿದೆ? ಕುಂಭರಾಶಿಯವರೆಗೂ ಕೂಡ ಖಂಡಿತ ಇವತ್ತು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಕುಜನೊಟ್ಟಿಗೆ ಶುಕ್ರ, ಹಾಗೆ ಕುಜನೊಟ್ಟಿಗೆ ಶನಿ, ಇವೆಲ್ಲ ಈ ತ್ರಿಗ್ರಹ ಗೂಟಗಳು ನಿಮಗೆ ಧೈರ್ಯವ ಧೈರ್ಯದ ಒಂದು ಮನೋಭಾವದಿಂದ ಧೈರ್ಯಂ ಸರ್ವತ್ವ ಸಾಧನಂ ಅಂತಕ್ಕಂಥ ನಾ ಒಂದು ಇದರಿಂದ ಅತ್ಯದ್ಭುತವಾಗಿರ್ತಕ್ಕಂಥ ಎಲ್ಲಾ ಕೆಲಸಗಳನ್ನ ಜಯ ಮಾಡ್ತಕ್ಕಂಥದ್ದು ಇವತ್ತಿನ ದಿನ ಸೇರುತ್ತೆ. ಯಾವುದೇ ಒಂದು ಕಚೇರಿ ಕೆಲಸಗಳಾಗಿರ್ಬೋದು, ಮತ್ತೊಂದು ಎಲ್ಲ ವಿಚಾರ ನಿಮ್ಮ ಬುದ್ಧಿವಂತಿಕೆಯಿಂದ ಗೆಲುವನ್ನ ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯವರಿಗೆ ಸ್ವಲ್ಪ ಮಟ್ಟಿಗೆ ಈ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಾಹನದಿಂದ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಖಂಡಿತ ಇರುತ್ತೆ. ಸ್ವಲ್ಪ ಜಾಗರೂಕತೆ meena rashi ಯವರು ಇವತ್ತಿನ ದಿನ ಕೇರ್ಫುಲ್ ಆಗಿ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದ್ರೆ ಪೆಟ್ಟು ಬೀಳುವ ಸಂದರ್ಭ ಇರೋದ್ರಿಂದ ಸಾಧ್ಯವಾದಷ್ಟು ತೊಗರಿ ಬೇಳೆಯನ್ನ ಇವತ್ತಿನ ದಿನ ದಾನ ಮಾಡಿ ದಾನ ಮಾಡಿ ಆ ಸುಬ್ರಹ್ಮಣ್ಯನ ಸನ್ನಿಧಾನವನ್ನ ಆ ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಷ್ಟು ಇವತ್ತಿನ ದಿನದ ಆ ಭವಿಷ್ಯ. ಅಷ್ಟಮಿ ತಿಥಿ ಇರೋದ್ರಿಂದ ದುರ್ಗಾರಾಧನೆಯಿಂದ ಸಕಲವೂ ಜಯ ಅಂತ ನಾವು ನೋಡ್ತೀವಿ. ದುರ್ಗಾರಾಧನೆಯನ್ನ ಮಾಡ್ಕೊಳ್ಳಿ, ಖಂಡಿತ ಅತ್ಯಂತ ಶುಭದ ಕಾಲ ಬರುತ್ತೆ. ಇಷ್ಟು ಇವತ್ತಿನ ಭವಿಷ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.